ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Suddi Cycle, ನಾನು ನಿಮ್ಮ ನಿಸರ್ಗ. ಇವತ್ತು ನಾವು ಸಂಕ್ರಾಂತಿ ಹಬ್ಬದ ಆಚರಣೆಯನ್ನ KD ಚಿತ್ರತಂಡದೊಂದಿಗೆ ಮಾಡ್ತಾ ಇದ್ದೀವಿ. ಬನ್ನಿ, ಆ ಚಿತ್ರತಂಡ ಹೇಗೆಲ್ಲ ಸಂಕ್ರಾಂತಿ ಹಬ್ಬದ ಆಚರಣೆಯನ್ನ ಮಾಡ್ತಾ ಇದೆ, ಚಿತ್ರದಲ್ಲಿ ಅವ್ರಿಗಾಗಿರುವಂತಹ ಅನುಭವ ಹಾಗೂ ಚಿತ್ರದ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ತಿಳ್ಕೊಂಬರೋಣ. ನಮ್ಮ ಜೊತೆ action prince Dhruva Sarja sir ಇದ್ದಾರೆ. ಬನ್ನಿ, ಅವ್ರಿಗೆ ಎಳ್ಳು ಬೆಲ್ಲವನ್ನ ಕೊಟ್ಟು ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ.
Thank you so much. Thank you.
Sankranti ಹಬ್ಬದ ಶುಭಾಶಯಗಳೊಂದಿಗೆ ಈ ಒಂದು ಕಾರ್ಯಕ್ರಮವನ್ನ ಶುರು ಮಾಡೋಣ.
ವೀಕ್ಷಕರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. Thank you so much.
Okay, ಮೊದಲನೇ ಬಾರಿಗೆ ಪ್ರೇಮ್ ಸರ್ ಜೊತೆ ಸಿನಿಮಾ ಮಾಡಿದ್ದೀರಾ. ಇದ್ರ ಸಿನಿಮಾದಲ್ಲಿ ಹೇಗಿತ್ತು ಎಕ್ಸ್ಪೀರಿಯನ್ಸ್?
ತುಂಬಾ ಖುಷಿಯಾಗುತ್ತೆ, ಯಾಕೆಂದರೆ ತುಂಬಾ ಎಕ್ಸ್ಪೀರಿಯನ್ಸ್ಡ್ ಡೈರೆಕ್ಟರು. ಸಾಕಷ್ಟು ಕಲಿಯೋದಿತ್ತು ಅವ್ರ ಒಟ್ಟಿಗೆ ಮಾಡಿದಾಗ. ಅವ್ರ ಟೇಕಿಂಗ್ಸೇ ಬೇರೆ ಥರ ಇರುತ್ತೆ, ಅವ್ರ ಎಡಿಟಿಂಗ್ ಪ್ಯಾಟ್ರನ್ನೇ ಬೇರೆ ಥರ ಇರುತ್ತೆ, ಮತ್ತು ಅವರು ಕನ್ವೆ ಮಾಡೋ ರೀತಿ ಅವ್ರ ಸ್ಟೈಲಲ್ಲೇ ಇದೆ. ಬೇರೆ ಸಿನಿಮಾಯಿಂದ ಇದು ಬೇರೆ ಸಿನಿಮಾಲಿ ನೋಡಿದ್ದೀವಿ ಅಂತ ಅನಿಸಲ್ಲ. ಸೊ ಸಿನಿಮಾ ಚಿತ್ರರಂಗದಲ್ಲಿ ಸಸ್ಟೈನ್ ಆಗಿದ್ದಾರೆ ಇಷ್ಟು ವರ್ಷ ಅಂದರೆ ಅಫ್ಕೋರ್ಸ್ ಅವ್ರಿಗೆ ಟ್ಯಾಲೆಂಟ್ ಇದೆ ಅಂತ. ಅದೇ ಫಸ್ಟು. ಡೆಫಿನೆಟ್ಲಿ ಇದು KD ಬಂದು it is like proper ಅವ್ರ ಸ್ಟೈಲ್ ಸಿನಿಮಾ ಇದು. ಮಾಸ್ ಡೈಲಾಗ್ಸ್ ಇರುತ್ತೆ, ಇನ್ನೋಸೆಂಟ್ ಆಗಿರ್ತಾನೆ ಕ್ಯಾರೆಕ್ಟ್ರು, ಎಮೋಷನ್ಸ್ ಇರುತ್ತೆ. ಅಫ್ಕೋರ್ಸ್ ನಿಮಗೆ KDಯಲ್ಲಿ ಪ್ರೇಮ್ ಸರ್ ಇದ್ದಾರೆ ಅಂದರೆ ಮಚ್ಚಿದ್ದೇ ಇರುತ್ತೆ.
ಹೌದು.
ಸೊ ಒಂದು ನಾ ಫಸ್ಟ್ ಟೈಮ್ ಮಚ್ಚ ಹಿಡ್ದಿರೋದು. ಸೊ ಒಂದು ಪ್ಯಾಕ್ಡ್ ಎಲಿವೇಶನ್ಸ್ ತುಂಬ ಚೆನ್ನಾಗಿರುತ್ತೆ. ಸೊ ಫ್ಯಾಮಿಲಿ ಕೂತ್ಕೊಂಡು ನೋಡೋವಂಥ ಪ್ರಾಪರ್ ಫ್ಯಾಮಿಲಿಗೋಸ್ಕರನೇ ಮಾಡಿರೋಂಥ ಒಂದು ಸಿನಿಮಾ.
ಸರ್, ಮೊದಲನೇ ಚಿತ್ರದಲ್ಲಿ ರೋಸ್ ಇಟ್ಕೊಂಡು ಬಂದ್ರಿ, ಈ ಚಿತ್ರದಲ್ಲಿ ಮಚ್ಚಿಟ್ಕೋತಾ ಇದ್ದೀರಾ, ಹೇಗೆ ಅನ್ನಿಸ್ತಾ ಇದೆ ಸರ್?
ಡೈರೆಕ್ಟ್ರುಗಳು ಏನೇನು ಕೊಡ್ತಾರೋ ಅದು ಹಿಡಿತೀನಿ ಮೇಡಮ್. ಇಲ್ಲ, ಅದ್ದೂರಿನೇ ಬೇರೆ ಥರ ಅಲ್ವಾ ಅದು. ಒಂದು ಬರೀ ಲವ್ ಸ್ಟೋರಿ ಮತ್ತು ಹುಡುಗ ಹುಡುಗಿ ಅಷ್ಟೇ ಇದ್ದಿತ್ತು ಅದರಲ್ಲಿ. ಇದರಲ್ಲಿ ದೊಡ್ಡ ತಾರಾ ಬಳಗನೇ ಇದೆ. ರಮೇಶ್ ಅರವಿಂದ್ ಸರ್ ಇರ್ಬೋದು, ಸಂಜಯ್ ದತ್ ಸರ್ ಇರ್ಬೋದು, ನಮ್ಮ ಹೀರೋಯಿನ್ ರೇಷ್ಮಾ ಮೇಡಮ್ ಇರ್ಬೋದು, ರಮೇಶ್ ಅರವಿಂದ್ ಸರ್ ಅವ್ರು ಇರ್ಬೋದು, ರವಿಚಂದ್ರನ್ ಸರ್ ಅವ್ರು ಇರ್ಬೋದು, ಶಿಲ್ಪಾ ಶೆಟ್ಟಿ ಮ್ಯಾಮು, ದೊಡ್ಡ ಸ್ಟಾರ್ ಕಾಸ್ಟೇ ಇದೆ. ಸೊ ಎಲ್ಲರ ಹತ್ರನೂ ವರ್ಕ್ ಮಾಡೋವಂಥ ಆಪರ್ಚುನಿಟಿ ನನಗೆ ಸಿಕ್ಕಿದೆ ಅಂದರೆ I am really blessed ಅಂತ ಹೇಳಿ.
ಪ್ರೇಮ್ ಸರ್ ಡೈರೆಕ್ಷನ್ ಅಂತ ಹೇಳಿದ್ರೆ ತಾಯಿ ಸೆಂಟಿಮೆಂಟ್ ಅನ್ನೋದನ್ನ ಪ್ರೇಕ್ಷಕರು ಎಕ್ಸ್ಪೆಕ್ಟ್ ಮಾಡ್ತಾರೆ. ಈ ಚಿತ್ರದಲ್ಲೂ ಆ ಒಂದು ಎಕ್ಸ್ಪೆಕ್ಟೇಷನ್ಸ್ ವೀಕ್ಷಕರಲ್ಲಿ ಕಾಣಿಸ್ತಾ ಇದೆ. ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಇಲ್ಲ, ತಾಯಿ ಸೆಂಟಿಮೆಂಟ್ ಅಲ್ಲ.
ಬಟ್ ಎಮೋಷನ್ಸ್ ಇದೆ, ಅದು ರಿವೀಲ್ ಮಾಡ ಇನ್ನೇನು ಸಾಂಗ್ ಬಿಟ್ಟಾಗ ಗೊತ್ತಾಗುತ್ತೆ. ಫೆಬ್ರವರಿ 14 ಅಂದರೆ ವ್ಯಾಲೆಂಟೈನ್ಸ್ ಡೇ ದಿವಸ ನೆಕ್ಸ್ಟ್ ಮಂತ್ ಒಂದು ಸಾಂಗ್ ರಿಲೀಸ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಅದು ಚೆನ್ನಾಗೇ ಇದೆ, ಅದು ನೋಡಿದಾಗ ನೀವು.
ಆಲ್ರೆಡಿ KD ಚಿತ್ರದ ಶಿವ ಶಿವ ಸಾಂಗ್ ಹಿಟ್ಟಾಗಿ ಎಲ್ಲೆಡೆ ಸದ್ದು ಮಾಡ್ತಾ ಇದೆ. ಈ ಒಂದು ಸಾಂಗ್ ಬಗ್ಗೆ ನೀವೇನು ಹೇಳ್ತೀರಾ ಸರ್?
ಅಫ್ಕೋರ್ಸ್ ವ್ಯಾಲೆಂಟೈನ್ಸ್ ಡೇ ದಿವಸ ರಿಲೀಸ್ ಮಾಡ್ತಾ ಇದ್ದೀವಿ ಅಂದರೆ ಲವ್ ಸಾಂಗೆ ಅಂತಲೇ ಅನ್ಕೊಬೋದು. ಖುಷಿ ಆಗುತ್ತೆ. 2025 ಸ್ಟಾರ್ಟ್ ಆಗಿದ್ದೆ ಒಂದು ಒಳ್ಳೆ ಪಾಸಿಟಿವ್ ವೈಬ್ಸ್. ಯಾಕೆಂದರೆ ಶಿವನ ಅನುಗ್ರಹ ಇತ್ತು ಈ ಸಾಂಗಲ್ಲಿ. ಸೊ ಅದಕ್ಕೆ ಶಿವ ಶಿವ ಸಾಂಗ್ ಅಷ್ಟು ಚೆನ್ನಾಗಿ ರೀಚ್ ಆಗ್ತಾಯಿದೆ. ಆ್ಯಂಡ್ ಎಲ್ಲ ಕನ್ನಡ ಕಲಾಭಿಮಾನಿಗಳಿಗೂ thanks ಹೇಳೋದಕ್ಕೆ ಜೆನ್ಯೂನಾಗಿ ಇಷ್ಟಪಡ್ತೀನಿ. ಯಾಕೆಂದರೆ ಎಂಕರೇಜ್ ಮಾಡಿದ್ದಾರೆ, ತುಂಬಾ ಖುಷಿ ಆಯಿತು. ಯೂಶ್ವಲಿ ನಾವು ಚಿಕ್ಕ ವಯಸ್ಸಿಂದನೂ ಸಂಕ್ರಾಂತಿ ಅಂದಿದ ತಕ್ಷಣ ನಾವು ನಮ್ಮಣ್ಣ, ನಮ್ಮ ಅಂಕಲ್, ನಮ್ಮ ತಂದೆ ಎಲ್ಲ ಮನೇಲಿ ಇರ್ತಾ ಇರಲಿಲ್ಲ. ತೋಟಕ್ಕೆ ಮತ್ತು ಎಲ್ಲ ನಾವು ಹೋಗ್ತಾ ಇದ್ವಿ. ಯಾಕೆಂದರೆ ಎಳ್ಳು ಬೀರೋದಕ್ಕೆ ಬರೀ ಹೆಂಗಸ್ರು ಓಡಾಡ್ತಾ ಇರ್ತಾರೆ, ಹೆಣ್ಮಕ್ಳು.
ಹಾ
ಸೊ ನಾವು ಯೂಶ್ವಲಿ ಇರ್ತಾ ಇರಲಿಲ್ಲ, ಕಿಚಾಯಿಸೋದು, ಸೊ ಈ ಥರ ಮಾಡ್ತಾಯಿದ್ವಿ.
ಹಾ
ಬಟ್ ಈ ವರ್ಷ ನನಗೇನಕ್ಕೆ ಸ್ಪೆಷಲ್ ಅಂದರೆ ನನ್ನ ಮಗಳೇ ಎಳ್ಳು ಬೀರ್ತಾ ಇದ್ದಾರೆ. So first time, so ಮನೆಗೆ ಬೇಗ ಹೋಗ್ಬೇಕು ಅನ್ನೋದೊಂದು.
okay
So this is very special to
sir, ನೀವು ಅಭಿನಯಿಸಿರುವ ಎಲ್ಲ ಚಿತ್ರದಲ್ಲೂ ಸೂಪರ್ ಡೂಪರ್ ಸಾಂಗ್ಗಳೇ ಇದೆ. ಆದರೆ KD ಚಿತ್ರದಲ್ಲಿ ಇರುವಂತಹ ಶಿವ ಶಿವ ಸಾಂಗ್ ನಿಮ್ಮ ಮಗಳ ಫೇವ್ರೆಟ್ ಸಾಂಗ್ ಅಂತ ಕೇಳ್ಪಟ್ಟೆ. ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಯೂಶ್ವಲಿ ನನಗೆ ತುಂಬ ಜನ ಸಿಕ್ಕಿದಾಗ ಏನು ಹೇಳ್ತಾಯಿದ್ರು ಅಂದರೆ, ಅಲ್ಲ ಜೆನ್ಯೂನಾಗಿ ಹೇಳ್ತೀನಿ, ಏನು ಹೇಳ್ತಾಯಿದ್ರು ಅಂದರೆ, ಖರಾಬು ಸಾಂಗ್ ನೋಡಿದ್ರೇ ನನ್ನ ಮಗು ಊಟ ಮಾಡ್ತಾಯಿದ್ದಿತ್ತು ಅದು ಇದು ಅಂತ. ಬಟ್ ನನ್ನ ಮಗಳು ನನ್ನ ಸಾಂಗಿಗಿಂತ ಶರಣ್ ಸರ್ದು ಓನೆ ಓನೆ ಅಂತ ಒಂದು ಸಾಂಗ್ ಬರುತ್ತೆ, ಅದು ನೋಡಿದ್ರೆ ಊಟ ಮಾಡೋದು. ನಾನು ಶರಣ್ ಸರ್ಗೂ ಫೋನ್ ಮಾಡಿ ಹೇಳಿದ್ದೆ. ಬಟ್ ಈಗ ಫಸ್ಟ್ ಟೈಮ್ ಶಿವ ಶಿವ ಸಾಂಗು ಇಷ್ಟ ಆಗೋಗಿ ಅಪ್ಪ ಶಿವ ಶಿವ ಅಂತ. ಸೊ ಖುಷಿ ಆಗುತ್ತೆ, ನನ್ನ ಮಗಳಿಗೂ ಇಷ್ಟ ಅಲ್ಲ ಈ ಸಾಂಗ್, ಫೈನಲಿ ಒಂದು ಸಾಂಗ್ ಇಷ್ಟ ಆಯ್ತಲ್ಲ ನಂದು ಅಂತ. ಸೊ ಖುಷಿ ಆಗುತ್ತೆ.
ಓಕೆ, ನೆಕ್ಸ್ಟ್ ಸರ್, ನಮ್ಮ ವಾಹಿನಿಯವ್ರಿಗೆ ನಿಮ್ಮ ಕಡೆಯಿಂದ ವಿಶ್, KD ಸ್ಟೈಲಲ್ಲಿ ವಿಶ್ ಮಾಡೋದಾದ್ರೆ ಹೆಂಗೆ ಮಾಡ್ತೀರಾ ಸರ್?
ಎಲ್ಲ ಕೇಡಿಗಳಿಗೂ ಈ KD ಕಡೆಯಿಂದ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ದಯವಿಟ್ಟು ಶೋ ಸಮ್ ಲವ್, ಎಂಕರೇಜ್ ಮಾಡಿ. Love you, Jaya Anjaneya.
Sir, ಬೇರೆದಕ್ಕೆಲ್ಲ compare ಮಾಡಿದ್ರೆ ಈ ಸಿನಿಮಾದಲ್ಲಿ ನಿಮ್ಮ ಹೇರ್ ಸ್ಟೈಲ್ ತುಂಬ ಚೇಂಜ್ ಇದೆ.
ಹಾಂ,
ಏನು ಸರ್ ಈ ಹೇರ್ ಸ್ಟೈಲ್ ಮತ್ತು ಗಡ್ಡದ ಹಿಂದಿರೋ ಸೀಕ್ರೆಟ್ ಏನು ಸರ್?
ಅಲ್ಲ, 1970s ನಡೆಯುವಂಥದ್ದು, ಸ್ವಲ್ಪ ಒಂಚೂರು retro style try ಮಾಡೋಣ ಅಂತ ಮಾಡಿದ್ವಿ, ಒಂದು ಪ್ರಯತ್ನ ಅಷ್ಟೇ madam.
Okay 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 okay, thank you sir, thank you sir.
Thank you, thank you so much. ನಿಮ್ಮ ಟೈಮ್ ಕೊಟ್ಟು ಇಲ್ಲಿವರೆಗೂ ಬಂದಿದ್ದಕ್ಕೆ thank you so much.
ಇದಾಗಿತ್ತು ಇವತ್ತಿನ Suddi Cycle ವಿಶೇಷ ಕಾರ್ಯಕ್ರಮ. ಮತ್ತೆ ಮುಂದಿನ ವಾರ ಇನ್ನೊಂದು ಚಿತ್ರತಂಡದೊಂದಿಗೆ ಭೇಟಿಯಾಗೋಣ. Until then keep watching Suddi Cycle. ನಾನು ನಿಮ್ಮ ನಿಸರ್ಗ, ಸೈನಿಂಗ್ ಆಫ್.